ಜಾತಿಗಣತಿ ಸಮೀಕ್ಷೆಯಲ್ಲಿ ವೀರಶೈವ ಲಿಂಗಾಯತ ಉಪಜಾತಿಗಳ ಗೊಂದಲ ಹಿನ್ನೆಲೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ವೀರಶೈವ ಮಹಾಸಭಾ ಮನವಿ ಮಾಡಿದೆ. ಲಿಂಗಾಯತ ಉಪಜಾತಿ ಕೋಡ್ಗಳ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಲಾಗಿತ್ತು. ಹಿಂದುಳಿದ ವರ್ಗಗಳ ಆಯೋಗ ವೀರಶೈವ ಮಹಾಸಭಾ ಕೊಟ್ಟಂತಹ ಉಪಜಾತಿ ಬಿಟ್ಟು ಹೆಚ್ಚುವರಿ ಉಪಜಾತಿ ಸೇರಿಸಲಾಗಿದೆ. ಹೀಗಾಗಿ ಮತ್ತೊಮ್ಮೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರನ್ನ ಭೇಟಿಯಾಗಿ ಉಪಜಾತಿಗಳ ಗೊಂದಲ ಸರಿಪಡಿಸುವುದಕ್ಕೆ ವೀರಶೈವ ಮಹಾಸಭಾ ಕಾರ್ಯದರ್ಶಿ ಮನವಿಯನ್ನ ಮಾಡಿರುವಂಥದ್ದು. ನೋಡಿ, ವೀರಶೈವ ಲಿಂಗಾಯತ ಉಪಜಾತಿಗಳ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ವೀರಶೈವ ಮಹಾಸಭಾ ಮನವಿಯನ್ನ ಮಾಡಿರುವಂಥದ್ದು. ಸೊ ಲಿಂಗಾಯತ ಉಪಜಾತಿ ಕೋಡ್ಗಳ ಬಗ್ಗೆ ಆಕ್ಷೇಪವನ್ನ ಇದಾಗಲೇ ವ್ಯಕ್ತಪಡಿಸಲಾಗಿದ್ದು, ಹಿಂದುಳಿದ ವರ್ಗಗಳ ಆಯೋಗ ವೀರಶೈವ ಮಹಾಸಭಾ ಕೊಟ್ಟ ಉಪಜಾತಿಯನ್ನ ಬಿಟ್ಟು ಹೆಚ್ಚುವರಿ ಉಪಜಾತಿಯನ್ನ ಇದಾಗಲೇ ಸೇರಿಸಲಾಗಿದೆ.